ಪಿಂಪಲ್ ಅಲ್ಲ ಮಗ, ಡಿಂಪಲ್. ರಾಸಿ ಒಂದು ರಾಗ ತಾಳ ಹೊಡೆಯುದು. ಬಂತು ಬಂತು ಚಿಟ್ಟಿ ಪಿಳಿ ಮನೆಗೆ. ಗಮ್ಮತ್ತ ಶಾಲೆ. ಹ್ಞೂ, ಶೂಸ್ ಆ್ಯಂಡ್ ಸಾಕ್ಸ್ ಚಂದ ಮಾಡಿ ಇಡು. Okay, it is your
Responsibility. It's not my responsibility.
It is your responsibility. ಚಂದ ಮಾಡಿ ಇಡ್ಲು. ಹಾಂ, ಅದು ಸಾಕ್ಸ ಎಲ್ಲಿ ನುಗ್ಗುದು ಮೂಲೆಗೆ? ಹಾಂ, ಹಲೋ ಅಕ್ಕ, ಚಂದ ಮಾಡಿಡು. ಬಂತು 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 ಬಂತು. ಸರಿ, ಉರುಂಟು ಉರುಂಟು ಫೋಲ್ಡ್ ಆಗಬೇಕು ಬೆಲ್ಟ್. ಜಾಸ್ತಿ ಆಯಿತು. ಝೂಗೆ ಹೋಗಿ ಝೂ ಆಗಿ ಸೌಂಡ್ ಮಾಡ್ತಿದ್ದಾಳೆ ಪ್ರಾಣಿಗಳ. ಕಿಯಾರನ ಸ್ವಿಮ್ಮಿಂಗ್ ಕ್ಲಾಸ್ಗೆ ಬಂದಿದ್ದೇವೆ. ಮೆಲ್ಲ ಮೆಲ್ಲ ಜಾರ್ತದೆ, ಮೆಲ್ಲವ. ಒಬ್ಬರು ಕೇಳಿದ್ರು ನನಗೆ ಎಷ್ಟು ವರ್ಷದಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕ್ಬೋದು ಅಂತೇಳಿ. ಕಿಯಾರನ ಸ್ವಿಮ್ಮಿಂಗ್ ಕ್ಲಾಸಿಗೆ 8 ತಿಂಗಳದು ಮಗು ಸಹ ಬರ್ತದೆ ಆಯ್ತಾ ಸ್ವಿಮ್ಮಿಂಗ್ ಕಲೀಲಿಕ್ಕೆ. ಸೊ ಅದಕ್ಕೆ ಏಜ್ ಅಂತೇಳಿ ಇಲ್ಲ, ಎಷ್ಟು ಚಿಕ್ಕ ಇರುವಾಗ ಹಾಕ್ತೀರಿ ಅಷ್ಟು ಬೇಗ ಮಕ್ಕಳು ಕಲಿತಾರೆ. ಕಿಯಾರ ಹೋಗುವಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ 10 ಕ್ಲಾಸಿಗೆ 300 ದಿರಮ್, ಅಂದರೆ ಒಂದು ಕ್ಲಾಸಿಗೆ 30 ದಿರಮ್ ಬೀಳ್ತದೆ. ಇಂಡಿಯಾದು 750 ರೂಪಾಯಿ ಒಂದು ಕ್ಲಾಸಿಗೆ. ಒಂದು ತಾಸಿರ್ತದೆ ಒಂದು ಕ್ಲಾಸ್.
1, 2, 3, 4, 5. Up. Look down. 1, 2, 3, 4, 5. Very good.
ನನ್ನ ಗಿಡಗಳ ಕಂಡೀಷನ್ ಸ್ವಲ್ಪ ಕ್ರಿಟಿಕಲ್ ಉಂಟು. ಕೆಲವರೆಲ್ಲ ಮಾತಾಡ್ತಿಲ್ಲ, ತೋರಿಸ್ತೇನೆ. ಇದರ ಒಂದು ಗೆಲ್ಲು ಹೋಗ್ತಾ ಬಂತು. ಅಷ್ಟು ಚಳಿ ಇಲ್ಲ. ಸಂಬ್ರಬಳ್ಳಿ ಓಕೆ, ಒಳ್ಳೆ ಉಂಟು. ಬೊಂಡೆ ಪೂ ಒಂದು ತಂದ ಪೂ ಇನ್ನೂ ಸಹ ಏನಾಗಲಿಲ್ಲ ಮಾರೆ. ಹೀಗೆ ಇದ್ರೆ ಖುಷಿ ಆಗ್ತದಲ್ಲ, ನೀರು ಹಾಕುವ ಹಾಕುವ ಅಂತ ಆಗ್ತದೆ. ಇದರಲ್ಲೊಂದು ಹೂ ಬಂದಿದೆ. ಇದು ಫುಲ್ ಸತ್ತಿದೆ. ಇದರ ಆಯುಷ್ಯ ಮುಗಿತೇನ. ಇದರಲ್ಲಿ ಹೂ ಇಲ್ಲ, ಇದರಲ್ಲಿ ಸಹ ಹೂ ಇಲ್ಲ.
Breakfast ಮಾಡಲಿಕ್ಕೆ ಬಂದಿದ್ದೇವೆ. ಊಟ ಬರುವ ಮುಂಚೆ ಸ್ವಲ್ಪ ಸ್ಟಾರ್ಟರ್ಸ್ ಕಿಯಾರ ಒಟ್ಟಿಗೆ.
Piggy, piggy,
ಒಂದು ಕೈ, ಒಂದು ಕೈ, ಒಂದು ಕೈಯ.
Piggy, piggy, ponky, father and a donkey.
Father don't have a donkey. Ah, I have one donkey, that's you. ನೀನೇ ಡಾಂಕಿ.
ಯಾರು, ನೀನಾ? ನೀನು ಔಟ್.
ಜಾಡ ಹೇಳಿದಾಗ ನೀನೇ ಡಾಂಕಿ.
Now it's your turn.
ಅದೇನಿಲ್ಲ, ಡಾಂಕಿ ನೀನಾಗೆ ಅದು. Piggy piggy ponky, Kiara is a donkey.
Vada vada.
ವಡೆಗಳ ಬಯಕೆ.
Vade, vade.
ಹೇಳ.
ಪೂರಿ ಬಾಜಿ. ಓ, ನಾನು ಪೂರಿ ಮತ್ತೆ ಚೆನ್ನ ಹೇಳಿದ್ದು ಬಾಜಿ ಅಂತ.
ಅಣ್ಣ.
ಇರ್ಲಿ ಬಿಡಿ ಬಿಡಿ, ತಿಂದು ಬಿಡು.
ಇಲ್ಲ ಇಲ್ಲ, ಹೇಳು.
ತಿಂದು ಬಿಡು, it's okay. Donut donut, ನಮ್ಮ ಊರಿನ ಬೆಚ್ಚ ಬೆಚ್ಚ ಡೋನಟ್ ಹೇಗಿದೆ? ಎಂತಕ್ಕೆ ಚಪ್ಪಾಳೆ ಚಪ್ಪಾಳೆ? ಕಿಯಾರಾಗೆ ಬನ್ಸ್, ವಿನಕ್ಕದು ಸೆಟ್ ದೋಸೆ. ಮೂರು ಸೆಟ್ ದೋಸೆ ಬರ್ತದೆ ಒಂದು ಪ್ಲೇಟಲ್ಲಿ. ಬನ್ಸ್ ಒಂದು ಪ್ಲೇಟಲ್ಲಿ ಎರಡು ಬರ್ತದೆ.
ಚಟ್ನಿ ಇಲ್ಲ.
ಸೈಡಲ್ಲಿ ಧೂಳಿಡ್ದ ಕಾರ್ಸ್ ಕಾಣ್ತಾ ಉಂಟಲ್ಲ, ಇದೆಲ್ಲ ಇಂಪೌಂಡ್ ಆದ ಗಾಡಿಗಳಾಯ್ತಾ, ಎಲ್ಲೆಲ್ಲಿ ಪಾರ್ಕಿಂಗ್ ಮಾಡಿಟ್ಟದು. ಕೆಲವರು ಊರು ಬಿಟ್ಟು ಹೋದವರು ಇನ್ನು ವಾಪಸ್ ಬಂದೇ ಇಲ್ಲ. ಅದು ಗಾಡಿ ಧೂಳು ಹಿಡಿದು ಹಿಡಿದು ಲಾಸ್ಟಿಗೆ ಇಂಪೌಂಡೆ ಮಾಡಿ ಬಿಡ್ತಾರೆ. ನಮ್ಮಲ್ಲಿ ಹೇಗೆ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾ ಉಂಟು, ಇದು ಹಾಗೆ ನಮ್ಮ ಏರಿಯಾ, ನಮ್ಮ ಸಿಟಿದು ಇಂಡಸ್ಟ್ರಿಯಲ್ ಏರಿಯಾ ಆಯ್ತಾ. ಇದು ಅಜ್ಮಾನಿನ ಇಂಡಸ್ಟ್ರಿಯಲ್ ಏರಿಯಾ. ಬ್ರೇಕ್ಫಾಸ್ಟ್ ಎಲ್ಲ ಮಾಡುವಾಗ ಎಲ್ಲರದು ಸಹ ವಿಡಿಯೋ ತೆಗ್ದೆ, ನಂದು ವಿಡಿಯೋ ತೆಗಿಲಿಕ್ಕೆ ಮರ್ತೋಯ್ತು. ನಾನು ಪೂರಿ ಬಾಜಿ ತಿಂದದಾಯ್ತಾ, ನೆನಪೇ ಇಲ್ಲ, ತಿನ್ನೋದ್ರಲ್ಲಿ ಬ್ಯುಸಿ ಇದ್ದೆ. ಸೊ ವಿಡಿಯೋ ತೆಗಿಲಿಕ್ಕೆ ಮರ್ತೋಯ್ತು. ಇವರದೆಲ್ಲ ತೆಗ್ದೇನೆ ವಿಡಿಯೋ. ಈಗ ಟೇಲರ್ ಅಂಗಡಿಗೆ ಬಂದೇವೆ. ನಮ್ಮ ಜಾಗ ಉಂಟಲ್ಲ ಅಜ್ಮಾನ್ ಅಂತೇಳಿ, ಅಲ್ಲಿ ತುಂಬಾ ಟೇಲರ್ ಅಂದ್ರೆ ಯೂನಿಫಾರ್ಮ್ ಹೊಲಿಸುವವರು, ಯೂನಿಫಾರ್ಮ್ ಹೊಲಿಸುವವರು, ಮತ್ತೆ ಈ ಆಫೀಸ್ದು ಯೂನಿಫಾರ್ಮ್ಸ್ ಎಲ್ಲ ಇರ್ತದಲ್ಲ, ಶಾಲೆದ ಯೂನಿಫಾರ್ಮ್ಸ್ ಇಲ್ಲಿ ಇದು ಹೊಲಿಸ್ತಾರೆ. ಸೊ ಈ ಪ್ಲೇಸ್ ಅಲ್ಲಿ ತುಂಬಾ ಟೇಲರ್ನವರು ಇದ್ದಾರೆ, ಮಾಸ್ ಟೇಲರಿಂಗ್ ಎಲ್ಲ ಮಾಡ್ತಾರೆ. ಸೊ ದುಬೈಯಲ್ಲಿ ಎಷ್ಟು ದೊಡ್ಡ ಅಂಗಡಿ ಇದು ಎಷ್ಟು ದೊಡ್ಡ ಆಫೀಸೇ ಇರಲಿ, ಕೊಡೋದಿಲ್ಲೇ ಟೇಲರಿಂಗ್ಗೆ. ಸೊ ನಾನು ತೋರಿಸ್ತೇನೆ. ಈಗ ನಾವು ಬಂದದ್ದು ನನ್ನ ಹಸ್ಬೆಂಡು, ಇನ್ನು ಅವ್ರಿಗೆ ಯೂನಿಫಾರ್ಮ್, ಇನ್ನು ಕಲರ್ ಡ್ರೆಸ್ ಇಲ್ಲ ಅವರಿಗೆ. ಇನ್ನು ಬಂದ್ರ?
ಬಂದ್ರು ಮಾಮ ಅಲ್ಲಿ ನೋಡಿ.
ಇನ್ನು ಅವ್ರಿಗೆ ಯೂನಿಫಾರ್ಮ್ ಹಾಕ್ಲಿಕ್ಕೆ. ಸೊ ಎಲ್ಲ ಮ್ಯಾನೇಜ್ಮೆಂಟ್ ಒಳ್ಳೆ, ಒಂದು ಲೆಕ್ಕದಲ್ಲಿ ಒಳ್ಳೆ. ಯಾರ ನಿನ್ನ ಅಪ್ಪ?
ಯಾರ ಸುಮ್ಮನೆ ಇದೇ ಟೇಲರ್ ಅಂಗಡಿಗೆ ಬಂದದ್ದು. ಈಗ ಹಸ್ಬೆಂಡ್ದು ಬಟ್ಟೆ ಎಲ್ಲ, ಅಂದ್ರೆ ಖಾಲಿ ಹಸ್ಬೆಂಡ್ ಅಲ್ಲ, ಇಡೀ ಆಫೀಸ್ನವ್ರದ್ದು ಸ್ಟಾಫ್ದು ಬಟ್ಟೆ ಎಲ್ಲ ಇಲ್ಲಿ ಹೊಲಿಯುದು. ಅಜ್ಮಾನಲ್ಲಿ ಇರುದು ಇದು. ಇನ್ನು ಚಿಕ್ಕ ಗೂಡಾಯಿ ಕಾಣ್ತದಲ್ಲ, ಒಳಗೆ ದೊಡ್ಡ ಉಂಟಂತೆ. ತುಂಬಾ ದೊಡ್ಡ ಉಂಟಾ?
ತುಂಬಾ ಅಲ್ಲ, ಟೈಲರ್ ಶಾಪ್ ಆಗಿ ಅಲ್ಲ, ಮತ್ತೆ ದೊಡ್ಡ ಉಂಟು ಎಲ್ಲ ಮೆಷಿನರಿ. ಹಿಂದೆ ಇನ್ನೊಂದು ಉಂಟು ಮಾರ್ರೆ.
ಅಂದ್ರೆ ಬಲ್ಕ್ ಹೊಲಿಯುವುದೇನಲ್ಲ ಇವರು?
ಹೆಚ್ಚಿನ ಟೈಲರ್ ಶಾಪ್.
ಯೂನಿಫಾರ್ಮ್ ಎಲ್ಲ?
ಇಡೀ ಹೈ ಇದು ದುಬೈದ ಹೆಚ್ಚಿದ ಯೂನಿಫಾರ್ಮ್ ಅಜ್ಮಾನಲ್ಲಿ ಹೊಲಿಯೋದು.
UAE Muslim country ಆದ ಕಾರಣ ರಮದಾನ್ ಈದಿಗಂತೂ ಹೇಳುದು ಬೇಡ, ಎಲ್ಲ ಕಡೆ ಸೂಪರ್ ಆದ ಡೆಕೋರೇಷನ್ ಮಾಡ್ತಾರೆ. ರಮದಾನ್ಗೆ ಎಲ್ಲ ರೆಡಿ ಆಗ್ತಾ ಉಂಟು. ಚಾನ್ ಚಾನ್ ಎಲ್ಲ ಕಡೆ ಇದೆಯಾ? ರಮದಾನ್ಗೆ ರೆಡಿ ಆಗ್ತಾ ಉಂಟು ಎಲ್ಲ ಕಡೆ ಇದೆ.
ಹುಷಾರಲ್ಲ.
ಎಂತ ವಿಡಿಯೋ ತೆಗೆಯುದು ನನ್ನದು? ಪಿಂಪಲ್ಸ್ ವಿಡಿಯೋ. ಇಂಥ ಸಹ ಒಂದು ಫೋಟೋಗ್ರಾಫ್ ಇದ್ದ. ಇನ್ನು ಇಲ್ಲಿ ರಮದಾನ್ಗೆ ಎಲ್ಲ ಕಡೆ ಇದಾಗ್ತಾರೆ ಎಂತ?
ಶಾಮಿಯಾನ.
ಶಾಮಿಯಾನಲ್ಲವಾ?
ಸಾರಿ, ಶಾಮಿಯಾನ ಅಲ್ಲ.
ಎಂತ ಇವ?
ಅದು ಎಂತ ಹೇಳುದು ಅದಕ್ಕೆ?
ಇದು ಬೋರ್ಡ್ ಮತ್ತೆ ಇದು ಡೆಕೋರೇಷನ್.
ಅಲ್ಲ, ಅದಲ್ಲ, ಮೇಲಿಂದ ಹಾಕ್ತಾರಲ್ಲ.
ಹೌದು, ಡೆಕೋರೇಷನ್ ಲೈಟ್ಸ್ ಎಲ್ಲ ಹಾಕ್ತಾರೆ. ಮತ್ತೆ ಅಲ್ಲಿ ನೀವು ನೋಡಿದ್ರಲ್ಲ, ಈಗ ವೆಲ್ಡಿಂಗ್ ಮಾಡ್ತಾ ಇದ್ದಾರೆ. ಸೊ ಅದೆಲ್ಲ ಡೆಕೋರೇಷನ್ ಇನ್ನು ರಮದಾನ್ ಟೈಮ್.
ಚಂದ, ಭಾರಿ ಚಂದ.
ಭಾರಿ ಚಂದ ಡೆಕೋರೇಷನ್ ಮಾಡ್ತಾರೆ ಇಲ್ಲಿ ರಮದಾನ್ಗೆ. ಈಗಂತೂ ಸೂಪರ್ ಆದ ಜಂಜಿ ಸಿಗ್ತದಾಯ್ತಾ. ಇವತ್ತು ಜಂಜಿ ತಿನ್ಬೇಕು ಅಂತೇಳಿ ಆಸೆ, ಅದಕ್ಕೆ ಮಾರ್ಕೆಟ್ಗೆ ಬಂದಿದ್ದೇವೆ, ಜಂಜಿ ತಕೊಂಡು ಹೋಗುವ ಅಂತೇಳಿ. ಬಂಗುಡೆ ಅಲ್ಲ. ಮೀನಂತೂ ಇಲ್ಲಿ ಸೂಪರ್ ಆದ ಫ್ರೆಶ್ ಆದ ಮೀನ್ ಸಿಗ್ತದ ಆಯ್ತಾ. ನೋಡೋಗಲೇ ಬಾಯಲ್ಲಿ ನೀರ್ ಬಂದಿರ್ಬೋದಲ್ಲ. ಯಾರೆಲ್ಲ ನನ್ನಾಗೆ ಮೀನ್ದು ಪುಚ್ಚೆಗಳಿದ್ದೀರಿ, ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಎಷ್ಟು ಹಕ್ಕಿಗಳಲ್ಲ ಇವತ್ತು, ಒಟ್ರಾಸಿ ಹಕ್ಕಿಗಳು ಉಂಟು ಇವತ್ತು. ಲಂಚ್ ಬ್ರೇಕಾ? ಒಟ್ರಾಸಿ ಹಕ್ಕಿಗಳು ಉಂಟು. ಇಲ್ಲಿ ಬೋಟ್ ಬಂದಿದೆ. ಮೆಲ್ಲ ಮಗ, ಕುಟ್ಟದೆ ನಾನು. ಈಚೆ ಬಾ, ಈಚೆ ಬಾ. ಒಟ್ರಾಸಿ ಹಕ್ಕಿ ಉಂಟು ಕ್ಯಾರ. ಅಪ್ಪ, ಅದು ಈಚೆ ಬರ್ತಾ ಉಂಟು ಹಕ್ಕಿ. ಜಾಗ್ರತೆ ಮಾಡು ಮಗ, ಈಚೆ ಬಾ.
I think it's a dog. I don't.
Dog ಅಲ್ಲ ಮಾರೆ, ಹಕ್ಕಿ ಅದು.
How are you? Don't go. Please go to wow.
ಖುಷಿ ಆಗ್ತದೆ ನೋಡ್ಲಿಕ್ಕೆ ಇಲ್ಲಿ.
It's back. What? It is in the river swimming.
ಇಲ್ಲಿ ಏಲಂ ಆಗುವ ಜಾಗ. ಬೆಳಿಗ್ಗೆ ಏಲಂ. ಈಗ ನೋಡಿ ಅದೆಷ್ಟು ಕ್ಲೀನ್ ಉಂಟು. ಪೊಡಸು ಸಮೇತ ಇಲ್ಲ, ಮೀನ್ದು ಪೊಡಸು ಸಮೇತ ಇಲ್ಲ ಇಲ್ಲಿ. ಅಂದ್ರೆ ಮೀನುದು ಸ್ಕೇಲ್ಸ್ ಹೇಳ್ತಾರಲ್ಲ, ಅದು ಸಹ ಇಲ್ಲ.
1, 2, 3, 4, 5, 6, 7, 8.
ಜಂಜಿ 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 ಫ್ರೆಶ್ ಉಂಟು ಜಂಜಿ.
ಟ್ಯೂನಾ, ಟ್ಯೂನಾ ಇದು. ಕಿತ್ನಾ वो? 1.5 ಏನಾ? ಕಪ್ಪು ಮಂಜಿಗೆ 35 ದಿರಮ್ 1 ಕೆಜಿಗೆ. ದೊಡ್ಡ ಉಂಟು.
ಚಳಿಗಂತೂ ಭಾರಿ ಲಾಯ್ಕುದು ಮೀನಾಯ್ತಾ. ಎಂತ ಮೀನು ಬೇಕು, you name it, they'll give it ಅಂತ ಹೇಳ್ತಾರಲ್ಲ, ಹಾಗೆವೇ ಎಂತ ಕೇಳ್ತೀರಿ ಎಲ್ಲ ಟೈಪ್ದು ಮೀನು ಇಲ್ಲಿ ಸಿಗ್ತದೆ.
ಮೀನು ನೋಡಿ ಮಾರ್ರೆ, ಎಷ್ಟು ದೊಡ್ಡ ಉಂಟು ಅಮೂರ್. ಇದು ಕಪ್ಪು ಮಂಜಿ. ಇಲ್ಲೆಲ್ಲ ದೊಡ್ಡ ದೊಡ್ಡ ಮೀನೇ ಇರುದು. ಬೋರ್ಡ್ ಹಾಕಿದ್ದಾರೆ ಯಾವ ಮೀನು ಎಂತೆಲ್ಲ ಉಂಟು ಇಲ್ಲಿ ಮಾರ್ಕೆಟಲ್ಲಿ, length of the fish, catch of the fish ಎಲ್ಲ. ಒಟ್ರಾಸಿ ಮೀನುಂಟು ಇವತ್ತು. ಶುಗರ್ ಕೇನ್ ಜ್ಯೂಸ್ ಅಂಗಡಿ ಸಹ ಉಂಟು ಇಲ್ಲಿ. ಕೊಕೊನಟ್ ಮಿಲ್ಕ್ ಜ್ಯೂಸ್ ಮತ್ತೆ ಶುಗರ್ ಕೇನ್ ಜ್ಯೂಸ್.
ಒಂದು ಕಪ್ ಶುಗರ್ ಕೇನ್ ಜ್ಯೂಸ್ ಈಗ ಕಿಯಾರ ಕುಡಿತಾಳಲ್ಲ, ಅಷ್ಟು ದೊಡ್ಡ ಕಪ್ಪಿಗೆ 123 ರುಪೀಸ್, ಅಂದ್ರೆ 5 ದಿರಮ್. ಇಲ್ಲಿ ತುಂಬಾ ಫಿಶ್ ಕುಕ್ಕಿಂಗ್ ಅಂಗಡಿ ಉಂಟಾಯ್ತಾ. ಮನೆಗೆ ಹೋಗಿ ಅಡಿಗೆ ಮಾಡ್ಬೇಕಂತಲಿಲ್ಲ, ಇಲ್ಲಿ ಮೀನ್ ಪರ್ಚೇಸ್ ಮಾಡಿ ಇವರಿಗೆ ಕೊಟ್ರೆ ಅಡಿಗೆ ಮಾಡಿ ಕೊಡ್ತಾರೆ. ನಮ್ಮಲ್ಲಿ ಹೇಗೆ ಬೇರೆ ಬೇರೆ ಡಿಶ್ ಉಂಟು, ಪುಳಿ ಮುಂಚಿ, ಸಾರ್, ಸುಕ್ಕ ಎಲ್ಲ, ಹಾಗೆ ಇವರಲ್ಲಿ ಸಹ ಬೇರೆ ಬೇರೆ ಟೈಪ್ ಉಂಟಾಯ್ತಾ. ಅದಕ್ಕೆಲ್ಲ ರೇಟ್ಸ್ ಇಲ್ಲಿ ಹಾಕಿದ್ದಾರೆ. ಈ ಫಿಶ್ ಕುಕಿಂಗ್ ಅಂಗಡಿಯವರು ಮೀನೆಲ್ಲ ತಕೊಂಡು ಕ್ಲೀನ್ ಮಾಡಿ ಅಡಿಗೆ ಮಾಡಿ ಕೊಡ್ತಾರೆ. ಖಾಲಿ ಪ್ಲೇಟಲ್ಲಿ ಹಾಕಿ ತಿಂದ್ರೆ ಆಯ್ತು.
ಎಂತ ಹೂವು ಅಂತೇಳಿ ಇಲ್ಲ, ಇದು ಭಾರಿ ಚಂದ ಉಂಟು. ಮಾರ್ಕೆಟ್ದು ಒಳ್ಳೆ ಸ್ಮೆಲ್ಲಿಗೆ ಬೆಳೆದ ಹೂವು. ಲಾಯ್ಕಾದ ಜಂಜಿ ಸುಕ್ಕ ನಮ್ಗೆ ಇವತ್ತು. ಜಂಜಿ ಸುಕ್ಕ, ಲರಿ ಮತ್ತೆ ಕಪ್ಪು ಮಾಂಜಿ ಮೀನು ಫ್ರೈ. ಆಹಾ, ಇದೆಲ್ಲ ತಿಂದ್ರೆ 5 ಕೆಜಿ ಜಾಸ್ತಿ ಆಗುದು ಗ್ಯಾರಂಟಿ.
ಕಪ್ಪು ಮಾಂಜಿ ಅಂತೂ ತಂದು ಮಾಡಿದಲ್ಲ ಹಲ್ವಾ ಹಲ್ವಾ ಮಾರೆ, ಎಷ್ಟು ಸಾಫ್ಟ್ ಹಾಗೂ ಟೇಸ್ಟಿಯಾಗಿತ್ತು. ತುಂಬ ಫ್ರೆಶ್ ಆದ ಮೀನು. ಇವತ್ತು ಸಂಡೇ, ಕಿಯಾರನ್ನು ಸಂಡೇ ಕ್ಲಾಸಸ್ಗೆ ಕೊಂಡೋಗ್ತಾ ಇದ್ದೇವೆ, ದುಬೈಗೆ ಹೋಗ್ತಾ ಇದ್ದೇವೆ.
ಇಲ್ಲಿ ನೋಡಿ, ಇನ್ನೊಂದು ಕೊಕ್ಕೋ ಉಂಟು, ಕೊಕ್ಕೋ. ಬರ್ತೀಯಾ ಮನೆಗೆ? ನಿನ್ನ ಅಣ್ಣ ಇದ್ದಾನೆ. ಇವನ ಮಂಡೆಯಲ್ಲಿ ಗೋಳಿ ಬಜೆ ಅಷ್ಟಿಲ್ಲ.
ಕಿಯಾರನ್ನು ಸಂಡೇ ಕ್ಲಾಸಸ್ಗೆ ಬಿಟ್ಟು ನಾವು ಇಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕ ಮಾಲ್ ಉಂಟು, ಅಲ್ಲಿ ಬಂದಿದ್ದೇವೆ. ಮಾಲಿಗೆ ಹೋದಾಗ ನನ್ನ ಗಂಡ ಎಲ್ಲಿ ಸಹ ನಾಪತ್ತೆ ಆದ್ರೆ ಎಲ್ಲೆಲ್ಲಿ ಹುಡುಕ್ಬೇಕಂತಲೇ ಇಲ್ಲ, ಮ್ಯೂಸಿಕ್ ಶಾಪ್ಗೆ ಬಂದ್ರೆ ಆಯ್ತು, ಗಂಡ ಅಲ್ಲೇ ಇರ್ತಾರೆ. ಇನ್ನು ವ್ಯಾಲೆಂಟೈನ್ಸ್ ಡೇ ಅಲ್ಲ, ಎಲ್ಲ ಕಡೆ ಇದೆ promise day, rose day, love day, ಅದು ಡೇ ಇದು ಡೇ, ಮೈಪುಸುಡಿ ಡೇ ಅಂತೇಳಿ. ವರ್ಷ ಇಡೀ ಜಗಳ ಮಾಡಿ ವ್ಯಾಲೆಂಟೈನ್ಸ್ ಡೇಗೆ ಒಂದು ಹೂ ಕೊಟ್ರೆ ಎಂತ ಪ್ರಯೋಜನ ಅಲ್ಲ.
ಯಾರನ್ನು ಸಂಡೇ ಸ್ಕೂಲ್ಗೆ ಬಿಟ್ಟು ಇಲ್ಲಿ ಒಂದು ಸೂಪರ್ ಮಾರ್ಕೆಟ್ ಉಂಟು, ಅಲ್ಲಿ ಬಂದಿದ್ದೇವೆ. ಎಂತ ಬೇಡ ಆದ್ರೆ ಸಹ ಇಲ್ಲಿ ತೊಟ್ಟೆಗೆ ಬಂದು ಬಿಡ್ತದೆ, ಕಾಟಿಗೆ ಬಂದು ಬಿಡ್ತದೆ. ಎಂತ ಬೇಡಾದ ಐಟಮ್ಸ್ ಸೂಪರ್ ಮಾರ್ಕೆಟ್ಗೆ ಬಂದ್ರೆ ಬೇಕು ಬೇಕು ಅಂತ ಆಗ್ತದೆ. ಅದು ಸಹ ಆಫರ್ ಹಾಕಿದ್ರೆ ಹೇಳುದೇ ಬೇಡ. ಬಟ್ಟೆ ಬರ್ತದಲ್ಲ ಕಂದೂರ ಉದ್ದದು ವೈಟ್ ಕಲರ್ ಬಟ್ಟೆ ಹಾಕ್ತಾರೆ, ಅದನ್ನು ಕ್ಲೀನ್ ಮಾಡಲಿಕ್ಕೆ ಸಹ ವೈಪ್ಸ್ ಬರ್ತದೆ ನೋಡಿ. ಇದಕ್ಕೆ 9.5 ದಿರಮ್. ನಮ್ಮನೆದು ಕಂಫರ್ಟರ್ ಉಂಟು ನೋಡಿ, ಇದಕ್ಕೊಂದು ಆಫರ್ ಉಂಟು, ವೆನಿಲಾ ಫ್ಲೇವರ್ಗೆ 10 ದಿರಮ್, 1 ಲೀಟರ್ಗೆ 10 ದಿರಮ್. ಇದು ಕಾನ್ಸಂಟ್ರೇಟ್ ಅದೇ, ಸ್ವಲ್ಪ ಹಾಕಿದರೆ ಸಾಕು, ಅದಕ್ಕೆ ಇದು ತಗೊಳ್ತಿದ್ದೇನೆ. ಇದು ಮತ್ತು ಲ್ಯಾವೆಂಡರ್ ತಗೊಂಡೆ. ಹೋಗುವ. ಎಲ್ಲ ಫಿಲಿಪೀನ್ಸ್ನವ್ರದ್ದು ಸೆಕ್ಷನ್ ಆಯಿತಾ. ಅವರದ್ದು ಓಯಿಸ್ಟರ್ ಸಾಸ್ ಮತ್ತು ಎಂತ ಉಂಟು, ಇದೆಲ್ಲ ಅವರು ಉಪಯೋಗಿಸುವ ಐಟಮ್ಸ್ಗಳು. ಓದಲಿಕ್ಕೆ ಸಹ ಬರುವುದಿಲ್ಲ ಮಾರೆ, ಕೆಲವುದೆಲ್ಲ ಐಟಮ್ ಅರ್ಥ ಸಹ ಆಗುದಿಲ್ಲ. ಇದೆಂತ ಸಿನಿಗಾಂಗ್ ಸಂಪಲೊಕ್ ಟ್ಯಾಮ್ರಿನ್ ಮಿಕ್ಸ್ ಅಂದರೆ ಓ, ಹುಡಿ ಹುಡಿ ಇದು. ಇದು ಹಾಕ್ಬೇಕಂತಲಿಲ್ಲ, ನಾವು ನೀರಲ್ಲಿ ಹಾಕಿ ಹುಳಿ ಹಾಕ್ತೇವಲ್ಲ, ಅದು ಹಾಕ್ಬೇಕಂತಲಿಲ್ಲ. ಇದು ಪೌಡರನ್ನು ಸುಯಿ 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 ಮಾಡಿ ಹಾಕಿದರೆ ಆಯಿತು. ಇದಕ್ಕೆ 3 ದಿರಮ್. ಅನ್ನ ಟಾಟೋಟೊ ಮಿಕ್ಸ್, ಅನ್ನ ಟಾಟೋಟೊ ಪೌಡರ್, ಇದು ಎಂಥ ಪೌಡರ, ಇದಕ್ಕೆ ಆಲ್ಮೋಸ್ಟ್ 2 ದಿರಮ್. ಕೆಲವುದೆಲ್ಲ ಉಂಟು ಫ್ರೆಂಡ್ಸ್, ಹೆಸರು ಓದಲಿಕ್ಕೆ ಭಂಗ ಬರ್ತಿದ್ದೆ ನಾನು. ಇಲ್ಲೆಲ್ಲ ಅವರ ಸಾಸ್, ಅವರು ಹೆಚ್ಚಾಗಿ ಸಾಸ್ ಎಲ್ಲ ಉಪಯೋಗಿಸುದಲ್ಲ, ಸೊ ತುಂಬ ಥರ ಥರದ ಸಾಸ್ ಉಂಟು. ಕಪ್ಪು ಕಲರ್, ಬಿಳಿ ಕಲರ್, ಹಳದಿ ಕಲರ್, ಎಲ್ಲ ಕಲರ್ದು ಸಾಸ್. ಅವ್ರದ್ದು ಚಿಪ್ಸ್ ಸಹ ಬೇರೆ ಬೇರೆ ಸೆಕ್ಷನ್ನೇ ಅವ್ರಿಗೆ ಫುಲ್. ನೋಡಿ, ಇದೆಲ್ಲ ಅವರ ಸೆಕ್ಷನ್, ಅವರು ಉಪಯೋಗಿಸುವ ಐಟಮ್ಸ್ ಎಲ್ಲ ಇಲ್ಲಿ ಇರ್ತದೆ. ಅವರ ಬನಾನ ಚಿಪ್ಸ್ ಸ್ವಲ್ಪ ಬೇರೆ ಕಲರ್. ಇದು ಸೀಪೆ ಅಂತೆ, ಅಂದರೆ ಶುಗರ್ ಹಾಕಿರ್ತಾರೆ, ಅದಕ್ಕೆ ಇದು ಕಲರ್ ಸ್ವಲ್ಪ ಬ್ರೌನ್ ಬ್ರೌನ್ ಆಗಿ ಉಂಟು. ಇಲ್ಲ ಇಡುವ ಮಾರಿದ್ದು ನಮಗೆ ಆಗುವಂಥದ್ದಲ್ಲ. ಹೋಗುವ ನೆಕ್ಸ್ಟ್. ಎಣ್ಣೆ ಎಣ್ಣೆ ಬಂತು. ಎಷ್ಟು ವೆರೈಟಿ ಎಣ್ಣೆ ಉಂಟು ನೋಡಿ. ತುಪ್ಪ, ಎಣ್ಣೆ, ಎಳ್ಳು ಎಣ್ಣೆ, ತೆಂಗಿನ ಎಣ್ಣೆ, ಸನ್ಫ್ಲವರ್ ಆಯಿಲ್, ಸನ್ಲೈಟ್ ಆಯಿಲ್, ಹಾರ್ಟಿಗೆ ಒಳ್ಳೆಯ ಆಯಿಲ್, ಎಲ್ಲ ಥರ ಥರದ ಆಯಿಲ್ ಉಂಟು ಇಲ್ಲಿ. ಎಲ್ಲ ದೇಶದ ಇವರು ನೋಡೋ ಪೆಟ್ಟು. ಬೇರೆ ಬೇರೆ ದೇಶದ ಜನರಿದ್ದಾರಲ್ಲ, ಸೊ ಅಂಥವ್ರಿಗೆ ಬೇರೆ ಬೇರೆ ಥರದ್ದು ಎಣ್ಣೆ. ಎಳ್ಳು ಎಣ್ಣೆ, ಎಳ್ಳು ಎಣ್ಣೆಗೆ ಎಷ್ಟಪ್ಪ ಇಲ್ಲಿ? ಇದು sesame oil, almond oil 250 mlಗೆ 31.95. Mustard oil ಸಹ ಉಂಟು. ತುಪ್ಪವ? ತುಪ್ಪ ಬೇಡ, ಉಂಟು. ಆಶೀರ್ವಾದ ಸಹ ಸಿಗ್ತದೆ ಇಲ್ಲಿ ತುಪ್ಪ. 27.5 ಆಶೀರ್ವಾದ ತುಪ್ಪಗೆ.
6 kg ಯಾವುದಿಲ್ಲ.
6 kg ಒಳ್ಳೆ ಉಂಟಲ್ಲ, ನಾವು ಮುಂಚೆ ತರ್ತಿದ್ದೆವು.
ಈಗ ತರ್ತೇನೆ, ಕೆಲವೊಮ್ಮೆ ತರ್ತೇನೆ, ಕೆಲವೊಮ್ಮೆ ಹೊಸ ಹೊಸ ಬ್ರ್ಯಾಂಡ್ ಟ್ರೈ ಮಾಡು. ಇಲ್ಲಿ ಹೊಸ ಬ್ರ್ಯಾಂಡ್ ಮಿಲ್ಕಿ ಮಿಸ್ಟಿಗೆ 20 ದಿರಮ್.
ಕೇರಳದು ಡೈರಿ ಇರ್ಬೇಕು ಗೌರ್ಮೆಂಟ್ ಗೊತ್ತಿಲ್ಲ.
ಹೌದಾ? ನೋಡಿ ಎಲ್ಲಿದು ಅಂತೇಳಿ.
ತಮಿಳ್ನಾಡು.
ತಮಿಳ್ನಾಡುದು Milky Mist pure cow ghee. ಮ್ಯಾಂಗೋವನ್ನು ಒಣಗಿಸಿ ತಿಂತಾರಲ್ಲ, ಕಟ್ಟ ಮೀಟ ಅದು. ಇದಕ್ಕೆ 12.5 ದಿರಮ್. ಬೇಡ ಮಾರೆ, ಶುಗರ್ ಶುಗರ್. ನೋಡಿ, ಇದ್ರಲ್ಲಿ ಸಹ ಶುಗರ್ ಉಂಟು.
ಎಲ್ಲಿ ಬರ್ದಿದೆ?
ಮಾವಿನ ಹಣ್ಣೊಟ್ಟಿಗೆ ಶುಗರ್, ವೆಜಿಟೇಬಲ್ ಆಯಿಲ್ ಎಂತೆಲ್ಲ ಹಾಕ್ತಾರೆ ಮಾರೆ, ಬೇಡ. ರಾಸಿ ತಲೆನೋವು, ಅದಕ್ಕೆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಸಬ್ಜ ಅಂದರೆ ಇದು ಕಸ್ಕಸ್ ಕಾಮಕಸ್ತೂರಿ ಹಾಕಿ ಬಂದೇನೆ. ಕುಡಿತಾ ಹೋಗುದು. ಎಂತೆಲ್ಲ ಜ್ಯೂಸ್ ಕುಡಿಯುವ ಬದಲು ಇದೇ ಕುಡಿಯೋದು. ಇಲ್ಲೆಲ್ಲ ತಯಾರಿಸಿದ ಊಟ ಸಹ ಉಂಟು. ಬೇಡ, ನಾಳೆಲ್ಲ ಒಣಗಿ ಹೋಗಿದೆ ನೋಡಿ.
ಎಲ್ಲಿ ನೋಡ,
ಕೋಳಿ.
Come protein rice.
ಎಲ್ಲ ಊಟದ ಸೆಕ್ಷನ್ ಎಲ್ಲ ರೆಡಿ ಉಂಟು. ಏನಪ್ಪ ಇಲ್ಲಿ ಇಂಜೆಕ್ಷನ್ ಇಟ್ಟಿದ್ದಾರೆ ಅಂತ ಕೇಳ್ತೀರಾ? ಇದು ಕಾಕ್ರೋಚ್ಗಳ ಇಂಜೆಕ್ಷನ್ ಆಯಿತಾ. ಇದರೊಳಗೆ ಒಂದು ಟೈಪ್ ಪೇಸ್ಟ್ ರೀತಿಯಲ್ಲಿ ಇರ್ತದೆ. ಪ್ರತಿ ಮೂಲೆ ಮೂಲೆಗೆ ಹಾಕಿಕೊಂಡು ಹೋಗ್ಲಿಕ್ಕೆ, ಸ್ವಲ್ಪ ಸ್ವಲ್ಪ ಪೇಸ್ಟ್ ಹಾಕಿಕೊಂಡು ಹೋಗ್ಲಿಕ್ಕೆ. ಇದರಿಂದ ಕಾಕ್ರೋಚ್ ಬರುವುದಿಲ್ಲ. ಇದರಲ್ಲೆಲ್ಲ ಅದೇ ನುಸಿಯನ್ನು ಓಡಿಸುವುದು, ಕಾಕ್ರೋಚ್ ಓಡಿಸುವುದು, ಬೇರೆ ಇನ್ಸೆಕ್ಟನ್ನು ಓಡಿಸುವ ಸೆಕ್ಷನ್ ಇದು. ತೆಂಗಿನಕಾಯಿ ಉಂಟು. 2.75 ದಿರಮ್ ಇದಕ್ಕೆ. ಊರಲ್ಲೆಲ್ಲ ಹೇಗೆ ಅಂಗಡಿಗೆ ಹೋಗಿ ಮೊಟ್ಟೆ ಕೊಡಿ ಅಂತ ಹೇಳಿದ್ರೆ ಮೊಟ್ಟೆ ಕೊಡ್ತಾರೆ. ಇಲ್ಲಿ ಹಾಗೆ ಅಲ್ಲ, ಮೊಟ್ಟೆ ಕೊಡಿ ಕೇಳಿದರೆ ಎಂತ ಮೊಟ್ಟೆ ಕೇಳ್ತಾರೆ. ವಿಟಮಿನ್ ಡಿ ಇರುವುದು ಬೇಕಾ, ಇ ಇರುವುದು ಬೇಕಾ, ಯಾವ ಪ್ರಾಣಿದು ಮೊಟ್ಟೆ ಸಹ ಕೇಳ್ತಾರೆ ಮಾರೆ. ಅಷ್ಟು ವೆರೈಟಿ ಉಂಟು. ಲೋ ಕೊಲೆಸ್ಟ್ರಾಲ್ ಇರುವ ಮೊಟ್ಟೆ, ದೊಡ್ಡ ಮೊಟ್ಟೆ, ಚಿಕ್ಕ ಮೊಟ್ಟೆ, ವಿಟಮಿನ್ ಡಿ ಇರುವ ಮೊಟ್ಟೆ, ಇ ಇರುವ ಮೊಟ್ಟೆ, ಬಾತುಕೋಳಿ ಮೊಟ್ಟೆ, ಕ್ವೇಲ್ ಎಗ್ಸ್. ಎಮರ್ಜೆನ್ಸಿ ಲೈಟ್ ಇದು, ಸೈಕಲ್ಗೆಲ್ಲ ಹಾಕ್ಲಿಕ್ಕೆ ಏನಲ್ಲ. ಕೀ ಚೈನಲ್ಲಿ ಒಂದು ಲೈಟ್ ಬ್ಲಿಂಕ್ ಸಹ ಮಾಡ್ಬೋದು, ಏಯ್ ವೆಯ್ಟ್ ಅಂತೇಳಿ. ಸ್ಟಾಪ್. ಆಯಿತು, ಶಾಪಿಂಗ್ ಎಲ್ಲ ಮಾಡಿ ಆಯಿತು. ಮನೆಗೆ ಹೋಗಿ ತೋರಿಸ್ತಾರೆ ಎಂತ ತಕೊಂಡೆ ಅಂತೇಳಿ. ಇನ್ನು ಕಿಯಾರನ್ನು ಪಿಕ್ ಮಾಡಿ ಸೀದಾ ಮನೆಗೆ. ಲೆವಿಟಾನ್ ಸಿಕ್ಕಿ ಬಂದದ್ದು ಲಾಸ್ಟ್ ವೀಕ್, ಆದರೆ ನನಗೆ ಅದು ಐಟಮ್ಸ್ ತೋರಿಸ್ಲಿಕ್ಕೆ ಮರ್ತೋಯ್ತು. ವಿಡಿಯೋ ತೆಗೆದಿದ್ದೇನೆ, ಆದರೆ ಅದು ಕ್ಲಿಪ್ ಹಾಕ್ಲಿಕ್ಕೆ ಮರ್ತೋಯ್ತು. ಸೊ ಈ ವ್ಲಾಗಲ್ಲಿ ನಾನು ಅದು ವಿಡಿಯೋ ಹಾಕ್ತೇನೆ, ಎಂತೆಲ್ಲ ಐಟಮ್ಸ್ ತಂದಾಳೆ ಅಂತೇಳಿ. ನಿಮಗೆ ಸಹ ಸ್ವಲ್ಪ ಕ್ಯೂರಿಯಾಸಿಟಿ ಇರ್ಬೋದಲ್ಲ, ಫ್ಲೆವಿಟ್ ಎಂತ ತಂದಾಳಪ್ಪ Mrs.Kunderಗೆ ಅಂತೇಳಿ. ನನಗೆ ಕೆಲವು ಐಟಮ್ಸ್ ತಂದಾಳೆ ಊರಿಂದ. ಜೇನುತುಪ್ಪ ನಾನು ಕೇಳಿದ್ದೆ, ಯಾಕಂದರೆ ಪ್ರಜ್ವಲ್ ಇರುವ ಜಾಗದಲ್ಲಿ ಒಳ್ಳೆ ಜೇನುತುಪ್ಪ ಮಾರ್ತಾರೆ ಮನೆಯಲ್ಲಿ. ಸೊ ಅದರಿಂದಾಗಿ ನಾನು ಕಿಯಾರಾಗೋಸ್ಕರ ಹಿಪ್ಪುಳಿ, ಇಲ್ಲಾಂದರೆ ಅವಳಿಗೆ ಕೆಮ್ಮು ಎಲ್ಲ ಇದ್ದಾಗ ಪೆಪ್ಪರ್ ಒಟ್ಟಿಗೆ ಹಾಕಿ ಕೊಡಲಿಕ್ಕೆ ಹನಿ ಎಲ್ಲ ನಾನು ಅಲ್ಲಿಂದಲೇ ತರಿಸೋದು. ಲಾಸ್ಟ್ ಟೈಮ್ ಒಮ್ಮೆ ಕೊಟ್ಟಿದ್ದ, ಭಾರಿ ಒಳ್ಳೆಯದ ಹನಿ. ಅದಕ್ಕೆ ನಾನು ಅವನಿಗೆ ಹೇಳಿದೆ, ಬಾರ ಎಂತ ಸಲ ನನಗೆ ಒಂದು ಸ್ವಲ್ಪ ಹನಿ ತಗೊಂಡು ಬಾ ಅಂತೇಳಿ. ಪಾಪ ನನ್ನಪ್ಪಲ್ಲಿ ತಗೊಂಡು ಬಂದಾನೆ ಪ್ರಜ್ವಲ್. ತುಂಬ thanks Prajwal. ಹಾಗೂ ಎಂತೆಲ್ಲ ಐಟಮ್ಸ್ ಕೊಟ್ಟಿದ್ದಾಳೆ ಪ್ರಜ್ವಲ್ ಹಾಗೂ ಫ್ಲೆವಿಟಾ ಹೇಳ್ತೇನೆ. ಎರಡು ಸ್ವೀಟ್ ಡಬ್ಬೆ ಬಂದಿದೆ.
ಒಂದರಲ್ಲೆಲ್ಲ ಸ್ವೀಟ್ಸ್ ಉಂಟು, ಅದರಲ್ಲಿ ಎಂತ ಉಂಟು ನೋಡುವ. ಇದರಲ್ಲಿ ಕೇಕ್ ಉಂಟು ಹಾಗೂ ಉಂಡೆ ಉಂಟು, ನಾಲ್ದು ಫೇವ್ರೇಟ್. ಇದರಲ್ಲಿ ಕಾಜು ಕಟ್ಲಿ, ಮಾಲ್ಪುರಿ ಹಾಗೂ ಧಾರವಾಡ ಪೇಡ ಉಂಟು, ಮತ್ತು ಮೈಸೂರು ಪಾಕ್. ಮಾಲ್ಪುರಿ ಕೆಳಗೆ ಸಹ ಐಟಮ್ಸ್ ಇದ್ದಾರೆ ಮಾರೆ. ಕಾಜು ಕಟ್ಲಿ ಹಾಗೂ ಇದೊಂದು ಸ್ವೀಟ್ ಉಂಟು, ಹಲ್ವ ಉಂಟು ನೋಡಿ ಇಲ್ಲಿ ಹಲ್ವ. ಎಲ್ಲ ಊರಿನ ಸ್ವೀಟ್ಸ್. ಎರಡು ಟೈಪ್ ಪಿಕ್ಕಲ್, ಮನೆಯಲ್ಲಿ ಮಾಡಿದ ಪಿಕ್ಕಲ್ ಕಳಿಸಿದ್ದಾಳೆ, ತಂದಿದ್ದಾಳೆ Flavita. ಒಂದು ಪ್ರಾನ್ಸ್ ಪಿಕ್ಕಲ್, ಇನ್ನೊಂದು ಲೆಮನ್ ಪಿಕ್ಕಲ್. ಲೆಮನ್ನಲ್ಲಿ ಸ್ಮೈಲ್ಸ್ ಉಂಟು, ಫ್ಲೆವಿಟಾನ ಮಮ್ಮಿಯ ಸ್ಮೈಲ. ಅವರು ಭಾರಿ ಒಳ್ಳೆ ಲೆಮನ್ ಪಿಕ್ಕಲ್ ಮಾಡ್ತಾರೆ ಫ್ಲೆವಿಟಾನ ಮಮ್ಮಿ. ಸೊ ಇದು ಲೆಮನ್ ಪಿಕ್ಕಲ್ ಹಾಗೂ ಪ್ರಾನ್ಸ್ ಪಿಕ್ಕಲ್ ತಂದಾಳೆ. ಆದರೆ ನಾನು ಜೇನುತುಪ್ಪ ಪಿಲಿಕುಳ ಸ್ಟೋರ್ ಅಲ್ಲಿಂದ ತಗೊಳ್ಳೋದು, ಇಲ್ಲದ ಎಲ್ಲಿ ಎಲ್ಲಿ ಸಿಗ್ತದೆ ಅಲ್ಲಿಂದ ತಗೊಳ್ಳೋದು. ಯಾವುದು ಪ್ಯೂರ್ ಅಂತ ನಮಗೆ ಗೊತ್ತಿರುದಿಲ್ಲಲ್ಲ, ಯಾಕಂದ್ರೆ ನಮಗೆ ಅಭ್ಯಾಸ ಇಲ್ಲ. ಹೇಗೆ ಪ್ಯೂರ್ ನೋಡುದು, ಪ್ಯೂರಿಟಿ ನೋಡುದು ಗೊತ್ತಿಲ್ಲ. ಯಾಕಂದ್ರೆ ಈಗ ತುಂಬ ಮಿಕ್ಸಿಂಗ್ ಮಾಡ್ತಾರೆ, ಫೈನ್ ಮಿಕ್ಸಿಂಗ್ ಮಾಡ್ತಾರೆ, ಗೊತ್ತೇ ಆಗುದಿಲ್ಲ ಡೂಪ್ಲಿಕೇಟ್ ಯಾವುದು ಪ್ಯೂರ್ ಯಾವುದು ಅಂತೇಳಿ. ಸೊ ಇದು ಮಾಡುವವ್ರ ಹತ್ರ ತರಿಸಿದ್ರೆ ಸ್ವಲ್ಪ ಪ್ಯೂರ್ ಯಾವ್ದಂತ ಗೊತ್ತಿತ್ತು, ಅದಕ್ಕೆ ಗೊತ್ತಿರ್ತದೆ. ಅದಕ್ಕೆ ಲಾಸ್ಟ್ ಟೈಮ್ ಅವನು ಸ್ವಲ್ಪ ಕೊಟ್ಟಿದ್ದ ಟೇಸ್ಟ್ ಮಾಡ್ಲಿಕ್ಕೆ, ಅದು ಒಳ್ಳೆ ಇತ್ತು. ಮತ್ತೆ ಅವನು ಹೇಳಿದ ತುಂಬ ಒಳ್ಳೆ ಉಂಟಂತೇಳಿ. ಸೊ ಅವನಿಗೆ ತರಲಿಕ್ಕೆ ಹೇಳಿದೆ ಪ್ರಜ್ವಲ್. ತುಂಬ thanks Prajwal ಹಾಗೂ Flavita ಹಾಗೂ ಅವರ ಫ್ಯಾಮಿಲೀಸ್ಗೆ, ಇಷ್ಟು ಪ್ರೀತಿ ಇಟ್ಟು ಎಂತ ಸಹ ಬೇಡ ಹೇಳಿದ್ರೆ ಸಹ ತಂದು ಕೊಟ್ರಲ್ಲ, ತುಂಬ ತುಂಬ thanks. Pickles ಎಲ್ಲ ಅವರು ತುಂಬ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಸೊ ಅದರಿಂದಾಗಿ ನಾಲ್ಗೆ ಫೇವ್ರೇಟ್ ಎಟ್ಟಿ ಅಂದರೆ ನಾಲ್ಗೆ ತುಂಬಾ ಇಷ್ಟ. ಆದರೆ ಹೈ ಕೊಲೆಸ್ಟ್ರಾಲ್ ಎಟ್ಟಿಯಲ್ಲಿ, ಡಾಕ್ಟರ್ ತಿನ್ನಬಾರ್ದು ಹೇಳಿದ್ದಾರೆ. ಅದೇ ಕೆಲವೊಮ್ಮೆ ಸ್ವಲ್ಪ ಸ್ವಲ್ಪ ತಿಂದರೆ ಚಿಂತಿಲ್ಲ ಅಲ್ಲ. ಸೊ ಅದಕ್ಕೆ ಅವರಿಗೆ ಫೇವ್ರೇಟ್ ಎಟ್ಟಿ ಪಿಕ್ಕಲ್. ಹಾಗೂ ನನಗೆ ಲೈಮ್, ಸ್ವೀಟ್ ಲೈಮ್. ನನಗೆ ಇದು ಎಂತ ಕೆಲವುದು ತುಂಬ ಇದಿರ್ತದೆ, ಕೈಪೆ ಇರ್ತದೆ. ಕೈಪೆ ನಮಗಿಲ್ಲ, ನಮ್ಗೆ ಇಷ್ಟ ಇಲ್ಲ. ನಮ್ಮ ಬಾಡಿಯಲ್ಲಿ ಶುಗರ್, ಅದಕ್ಕೆ ಶುಗರ್ ಬೇಗ ಬಂದದ್ದು. ಶುಗರ್ ಅಂದರೆ ತುಂಬಾ ಇಷ್ಟ. ಸ್ವೀಟ್ ಲೈಮ್ ಪಿಕ್ಕಲ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಅವಳು ನನಗೆ ಸ್ವೀಟ್ ಲೈಮ್ ಪಿಕ್ಕಲ್ ಯಾವತ್ತು ಹೋದಾಗ ತಗೊಂಡು ಬರ್ತಾಳೆ. ಅವಳ ಮಮ್ಮಿ ಅಂತೂ ಸೂಪರ್ ಆಗಿ ಮಾಡ್ತಾರೆ ಸ್ವೀಟ್ ಲೈಮ್ ಪಿಕ್ಕಲ್. ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ, ಆಲ್ರೆಡಿ ಆಗಿದೆ ಬರ್ಡೇ, ಆದ್ರೆ ಇವತ್ತು ವಿಶ್ ಮಾಡ್ತೇನೆ ಆಯ್ತಾ. ಕನ್ವಿತಾನ 6th birthday. Happy birthday, Kanvita. God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದರೆ ಕಾಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟೊತ್ತಿಗೆ take care, bye bye.
Here we meet once again.